ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಪುತ್ತೂರಿನ ಕತೆ ಬಗ್ಗೆ ದಿನ ಒಂದು ವಿಡಿಯೋವನ್ನು ನಾನು ಮಾಡ್ತಿದ್ದೀನಿ. ಸಾಕಷ್ಟು ಜನ ಸಾಕಷ್ಟು ವಿಚಾರಗಳನ್ನು ಹೊರಗಿಡ್ತಿದ್ದಾರೆ ಅಥವಾ ತಮ್ಮ ಅಭಿಪ್ರಾಯಗಳನ್ನು ಹೊರಗಿಡ್ತಿದ್ದಾರೆ. ನಿಮಗೆ ಗೊತ್ತು, ಒಬ್ಬ ಕೃಷ್ಣರಾವ್ ಅನ್ನುವಂತಹ ಬ್ರಾಹ್ಮಣ ಹುಡುಗ ಒಂದು ಹುಡುಗಿಯನ್ನು ನಂಬಿಸಿ ದೈಹಿಕವಾಗಿ ಬಳಸ್ಕೊಂಡು ಆಕೆ ಪ್ರೆಗ್ನೆಂಟ್ ಆದ ನಂತರ ಆಕೆ ಮೇಲೆ ಒತ್ತಡ ಹಾಕಿ, ಆಕೆ ಕುಟುಂಬ ಮೇಲೆ ಒತ್ತಡ ಹಾಕಿ, ಆ ಮಗುನ ತೆಗೆಸ್ಬಿಡಿ, ಅಬರ್ಷನ್ ಮಾಡಿಸಿ, ಏನೋ ಮಾಡಿಸಿ, ಏನೇನೋ ಪ್ರಯತ್ನಗಳು ಮಾಡಿಯೂ ಸಹ ಕೊನೆಗೆ ಆ ಕಾಲೇಜ್ ಗೋಯಿಂಗ್ ಗರ್ಲ್, ಕಾಲೇಜ್ ಹೋಗ್ತಿರುವಂತಹ ಯುವತಿ ಇವತ್ತು ಆ ಮಗುಗೆ ಜನ್ಮ ಕೊಡಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗೋಯ್ತು. ಈಗ ಮಗು ಹುಟ್ಟಿದೆ. ಅದಾದ ನಂತರ ಆ ಹುಡುಗಿ, ಆ ಯುವತಿಯ ತಾಯಿ ಹೋರಾಟಕ್ಕೆ ಇಳಿದಿದ್ದಾರೆ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ. ಅದರ ಭಾಗವಾಗಿ ಅವರು ಮೊನ್ನೆ ಎಸ್ ಡಿ ಪಿ ಐ ಪಕ್ಷ, Social Democratic Party of India, ಆ ಪಕ್ಷದವರು ಆಯೋಜನೆ ಮಾಡಿದಂತಹ ಪ್ರತಿಭಟನೆಗೆ ಆ ಯುವತಿಯ ತಾಯಿ ಸಹ ಹೋಗಿದ್ರು. ಹೋಗಿ ಅವರು ಸಹ ಅಲ್ಲಿ ಒಂದಷ್ಟು ಮಾತನಾಡಿದ್ರು. ನಾನು ಸಾಕಷ್ಟು Hidutva ದ ನಾಯಕರ ಹತ್ರ ಎಲ್ಲ ಹೋಗಿದ್ದೆ, ಹಿಂದೂ ಹೆಣ್ಮಗಳಿಗೆ ಮೋಸ ಆಗಿದೆ, ಸಹಾಯ ಮಾಡಿ ಅಂತ. ಯಾರೂ ಸಹ ಮುಂದೆ ಬರಲಿಲ್ಲ. ಅವರೆಲ್ಲರೂ ಸಹ ಮಗುನ ತೆಗೆಸಿ ಅನ್ನೋ ರೀತಿಯಲ್ಲಿ ಹೇಳಿದ್ರು, ಅಥವಾ ಆ ಹುಡುಗನನ್ನು ಬಚಾವ್ ಮಾಡಕ್ ನೋಡಿದ್ರು, ಹತ್ತು ಲಕ್ಷ ರೂಪಾಯಿ ಆಫರ್ಗಳು ಮಾಡಿದ್ರು. ಈ ರೀತಿ ಮಾಡಿದ್ರೆ ಹೊರತು ಯಾರೂ ಸಹ ಹಿಂದೂ ಹೆಣ್ಣು ಮಗಳ ರಕ್ಷಣೆಗೆ ಬರಲಿಲ್ಲ. ಎಲ್ಲರೂ ಹುಡುಗನ ಕಡೆ ಪರವಾಗಿ ಅವನ ಜೀವನ, ಅವನ ಭವಿಷ್ಯ ಇಂತೆಲ್ಲ ಮಾತಾಡ್ತಿದ್ರು. ಕೊನೆಗೆ ಅಶೋಕ್ ರೈ ಅಂತವರು ಸಹ, ಎಮ್ ಎಲ್ ಎ ಅವರು ಸಹ ಆ ಹುಡುಗನ ಜೀವನ ಭವಿಷ್ಯ ಹಾಳಾಗೋಗುತ್ತೆ, ಕೇಸ್ ಕೊಡಬೇಡಿ ಅನ್ನೋ ಮಟ್ಟಕ್ಕೆ ನನಗೆಲ್ಲ ಸಜೆಷನ್ ಮಾಡಿದ್ರು. ಅದಕ್ಕೆ ಆಗ ಕೇಸ್ ಆಗಿರಲಿಲ್ಲ, ಈಗ ಮಾಡಿದ್ದೀನಿ, ಮಗು ಆಗಿದೆ, ಈಗ ಮಾಡಲೇಬೇಕು. ಆದರೆ ಆ ಅಯೋಗ್ಯ ಕೃಷ್ಣರಾವ್ ತಲೆ ಮರೆಸ್ಕೊಂಡಿದ್ದಾನೆ, ಅವರಪ್ಪ ತಲೆ ಮರೆಸಿಸ್ಬಿಟ್ಟಿದ್ದಾನೆ. ಅವರಪ್ಪ ಏನು ಸಾಮಾನ್ಯ ಅಲ್ಲ, ಅವನು B J P B J ಪಿಯಲ್ಲಿ ಒಳ್ಳೆ ಪಂಚಾಯತ್ ಅಲ್ಲಲ್ಲ, ಜಿಲ್ಲಾ ಪಂಚಾಯತ್ ಸದಸ್ಯ ಅನ್ಸುತ್ತೆ. ಸೊ ಪಂಚಾಯತ್ ಸದ ಜಿಲ್ಲಾ ಪಂಚಾಯತ್ ಸದಸ್ಯ, ಬಿ ಜೆ ಪಿ ನಾಯಕ, ಬ್ರಾಹ್ಮಣ, ಮೂರು ಇದ್ದ ಮೇಲೆ ಕಷ್ಟನೇ ಅಲುಗಾಡಿಸೋದು. ಸೊ ಅವ್ರೇನು ಮಾಡಿದ್ರು, ಎಸ್ ಡಿ ಪಿ ಅವ್ರ ಹತ್ರ ಸಹ ಹೋಗಿ ಹೀಗೀಗಾಗಿದೆ ಅಂದಾಗ ಎಸ್ ಡಿ ಪಿ I ಅವರು ಎಸ್ ಪ್ರತಿಭಟನೆ ಮಾಡ್ತೀವಿ ನಾವು, ನೀವು ಸೇರ್ಕೊಳ್ಳಿ ಅಂದಿದ್ದಾರೆ. ಇವರು ಹೋಗಿ ಸೇರ್ಕೊಂಡಿದ್ದಾರೆ. ಅದು ಸೇರಿದ ತಕ್ಷಣ ಎಸ್ ಡಿ ಪಿ ಐ ಜೊತೆಯಲ್ಲಿ ಆ ತಾಯಿ ನಿಂತ ತಕ್ಷಣ ಸಂಘ ಪರಿವಾರದ ಪ್ರತಿಯೊಬ್ಬನೂ ಎದ್ದು ನಿಂತ್ಕೊಂಡ್ಬಿಟ್ಟಿದ್ದಾನೀಗ. ಇಷ್ಟು ದಿನ ಕರೆದು ಕೂಗಿ ಆ ಹೆಣ್ಣುಮಗಳು, ಆ ಹೆಣ್ಣುಮಗಳ ತಾಯಿ, ಚಿಕ್ಕಮ್ಮ ಎಲ್ಲರೂ ಸಹ ಸಹಾಯ ಮಾಡಿ ಹಿಂದೂ ಹೆಣ್ಣುಮಗಳಿಗೆ ಅನ್ಯಾಯ ಆಗ್ತಿದೆ, ದ್ರೋಹ ಆಗ್ತಿದೆ ಅಂದರೆ ನೋ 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 ನೋ, ನಾವೆಲ್ಲ ಇರೋದು ಬ್ರಾಹ್ಮಣರ ರಕ್ಷಣೆಗೆ, ನಾವು ಅಗ್ರಹಾರದ ಗೇಟ್ ಕೀಪರ್ಗಳು, ನಾವು ಹೇಗೆ ನೀವು ಬ್ರಾಹ್ಮಣರ ವಿರುದ್ಧ ಏನಾದರೂ ದೂರು ತಂದರೆ ಅದಕ್ಕೆ ಪ್ರತಿಕ್ರಿಯಿಸೋದಕ್ಕೆ ಅಥವಾ ನಿಮ್ಮ ಪರ ನಿಂತ್ಕೊಳ್ಳೋಕ್ಕಾಗುತ್ತೆ, ಬೇಕಾದ್ರೆ ನಿಮ್ಮ ವಿರುದ್ಧ ನಿಂತ್ಕೊಳ್ತೀವಿ, ಮಗುನ ತೆಗೆಸ್ಬಿಡ್ರಿ, ಆ ಮಗುನ ದತ್ತು ಕಡ್ರಿ ದತ್ತು ಕೊಡ್ರಿ, ಮದುವೆ ಆದರೂ ಅವ್ರು ಸಂತೋಷವಾಗಿರೋಕ್ಕಾಗುತ್ತೇನ್ರಿ ಅಂತೆಲ್ಲ ಕತೆಗಳು ಕಟ್ಟಿದ್ರಲ್ಲ, ಅವರೆಲ್ಲರೂ ದಿಢೀರಂತ ಎದ್ದು ನಿಂತ್ಕೊಂಡ್ಬಿಟ್ರು. Thanks to S D P I. ಯಾಕೆಂದರೆ ಎಸ್ ಡಿ ಪಿ ಐ ಹೋಗಿ ಪ್ರತಿಭಟನೆ ಮಾಡುತ್ತೆ ಅಂದರೆ ಅದರ ವಿರುದ್ಧ ಇವ್ರು ನನ್ ನಿಂತ್ಕೊಳ್ಳೇಬೇಕು, ಇಲ್ಲಾಂದರೆ ಇವರ ಅಸ್ತಿತ್ವ ಇಲ್ವಲ್ಲ, ಇವರ ಅಸ್ತಿತ್ವ ಇಲ್ವಲ್ಲ Hidutva ಸಂಘಟನೆಗಳದ್ದು, ನಿಂತ್ಕೊಳ್ಳೇಬೇಕು. ಅದರಲ್ಲೂ ಹಿಂದೂಗಳ ವಿಚಾರದಲ್ಲಿ ಹಿಂದೂಗಳಿಂದ ಅನ್ಯಾಯ ಆಗಿದೆ ಅಂತ ಇನ್ನೊಂದು ಹಿಂದೂ ಕುಟುಂಬ ಎಸ್ ಡಿ ಪಿ ಐ ಹತ್ರ ಹೋಗಿ ಎಸ್ ಡಿ ಪಿ ಐ ಅವರು ಆ ಹಿಂದೂ ಕುಟುಂಬದ ಪರವಾಗಿ ಬೀದಿಗೆ ಬಂದರೆ ಇವ್ರಿಗೆ ನಿದ್ದೆಗೆಡ್ಲೇಬೇಕು. ಎಲ್ಲ ಎದ್ದುಬಿಟ್ರು, ಮಲಗಿದ್ದವರೆಲ್ಲ ಎದ್ದುಬಿಟ್ರು, ಸಂಘ ಪರಿವಾರ ಸಂಘಿಗಳು ಎಲ್ಲರೂ ಎದ್ದುಬಿಟ್ಟು ಇವಾಗ ಆ ಮಹಿಳೆ ಯಾರು, ಆ ಯುವತಿಯ ತಾಯಿ ಇದ್ದಾರಲ್ಲ, ಅವ್ರ ಮೇಲೆ ದೋಷಾರೋಪಣೆ ಮಾಡ್ತಿದ್ದಾರೆ. ಆಕೆ ಅಲ್ಲಿಗೆ ಹೋಗ್ಬಾರ್ದಾಗಿತ್ತು, ನಮ್ಮ ಗಮನಕ್ಕೆ ತಂದೇ ಇಲ್ಲ ಅಂತ ಬೇರೆ ಸುಳ್ಳು ಹೇಳ್ತಿದ್ದಾರೆ. ನಾನು ಆ ಆ Hindutva ದ ಒಂದಷ್ಟು ಕ್ರಿಮಿಗಳಿದ್ದಾರೆ, ಆ ಹೆಸರುಗಳನ್ನು ಡೈಲಿ ಹೇಳಬಾರ್ದು ಅಂತ ನಿನ್ನೆ ಎಲ್ಲ ಹೆಸರುಗಳು ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ. ಹಾಗಾಗಿ ಇವತ್ತು ಹೆಸರುಗಳು ಹೇಳಲ್ಲ. ಅದ್ಯಾಕೋ ಆ ಹೆಸರುಗಳನ್ನು ದಿನ ಹೇಳಬೇಕು ಅಂದರೆ ಒಂಥರ ಆಗತ್ತೆ. ಮಾನವೀಯತೆ ಇಲ್ಲದ ಜನ್ಮಗಳು ಬೇಕಾಗಿಲ್ಲ, ವಿಚಾರ ಮಾತ್ರ ಹೇಳ್ತೀನಿ. ಹೆಸರುಗಳೇ ಬೇಕು ಅಂದರೆ ನಿನ್ನೆ ಮೊನ್ನೆ ವಿಡಿಯೋಗಳನ್ನು ನೋಡಿ, ಅದರಲ್ಲಿ ಹೆಸರುಗಳು ಇದ್ದಾವೆ, ನನ್ನದೇ ವಿಡಿಯೋಗಳು ಸುದ್ದಿ ಸರ್ಕಲಲ್ಲೇ ಇದೆ. ಸೊ ಯಾವನು ಹತ್ತು ಲಕ್ಷ ಕೊಡಿಸ್ತೀನಿ, ಅಬರ್ಷನ್ ಮಾಡಿಸ್ಬಿಡಿ ಅಂತ ಹೇಳಿದ್ನು, ಅಯ್ಯೋ ಅವರಿಬ್ಬರಿಗೂ ಇಷ್ಟೆಲ್ಲ ಆದ್ಮೇಲೆ ಮದುವೆ ಮಾಡಿದ್ರೆ ಅವ್ರು ಸಂಸಾರ ಮಾಡೋಕ್ಕಾಗತ್ತಾ, ಸುಖವಾಗಿರೋಕ್ಕಾಗತ್ತಾ, ಸುಮ್ಮನೆ ಆ ಮಗುನ ಯಾರಿಗಾದ್ರೂ ದತ್ತು ಕೊಟ್ಬಿಡಿ ಅಂತ ಹೇಳ್ದವನು ಕಂಪ್ಲೀಟ್ ಕೊಟ್ಟರೆ ಅವರ ಜೀವನ, ಅವರ ಲೈಫು ಏನೇನೋ ಆಗ್ಬಿಡುತ್ತೆ, ದಯವಿಟ್ಟು ನೋಡಿ ಯೋಚನೆ ಮಾಡಿ, ನಿಮ್ಮ ನಿಮ್ಮಲ್ಲೇ ಪರಿಹಾರ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ಅಂತಂದವರು. ಇವರೆಲ್ಲರೂ ಈಗ ಇಲ್ಲ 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 ಹಿಂದೂ ಹೆಣ್ಣುಮಗಳಿಗೆ ನಾವು ನ್ಯಾಯ ಕೊಡಿಸ್ತೀವಿ. ಎಸ್ ಡಿ ಪಿ ಐ ಅವರ ಪ್ರತಿಭಟನೆಯಲ್ಲಿ ಆ ಯುವತಿಯ ತಾಯಿ ಹೋಗದೆ ಹೋಗಿದ್ರೆ ಇವರು ಅದೇ ಮೂಡಲ್ಲಿ ಇರ್ತಿದ್ರು. ಏನು ಬ್ರಾಹ್ಮಣರ ವಿರುದ್ಧ ನೀವು ದೂರು ಕೊಡೋದು, ಓಹೋ ಅಂತ ಇದ್ದಿರೋರು ಈಗ ಬದಲಾಗೋಯ್ತು. ಸೊ ಇವರೆಲ್ಲರೂ ಯಾರ್ಯಾರೆಲ್ಲ ಕೈ ಎತ್ತಿದ್ರು ಅಥವಾ ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ರು, ಯಾರಿಗೆ, ಕಾಮಿಷ್ಟನಿಗೆ, ಅವನ ಪರವಾಗಿ ಪಿತೂರಿ ನಡೆಸ್ತಿದ್ರು, ಈ ಕುಟುಂಬನ ಏನೇನೋ ಹೆದರ್ಸೋದೋ ಬೆದರ್ಸೋದೋ ಇನ್ನೇನೋ ಮಾಡ್ತಿದ್ರು, ಎಲ್ಲರೂ ಈಗ ಇಲ್ಲ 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 Hindutva ಅಂದರೆ ನಿಮ್ಗೆ ಹಂಗಲ್ಲ, ನಿಮಗೆ ಗೊತ್ತಿಲ್ಲ, ಸುಮ್ಮನಿರಿ, ನಾವು ಕೊಡಿಸ್ತೀವಿ ನ್ಯಾಯ ಅಂತ ಈಗ ನಿಂತಿದ್ದಾರೆ. ಸೊ ಗೇಟ್ ಕೀಪರ್ಗಳ ವಿರುದ್ಧ, ಆ ಗೇಟ್ ಕೀಪರ್ಗಳೇ ಅಗ್ರಹಾರದ ಗೇಟ್ ಕೀಪರ್ಗಳೇ ಅಗ್ರಹಾರದ ವಿರುದ್ಧ ಈಗ ಹೋರಾಟ ಮಾಡ್ತಾರಂತೆ, ಅಲ್ಲಿ ನ್ಯಾಯ ಕೊಡಿಸ್ತಾರಂತೆ, ಅದನ್ನು ನಾವು ನಂಬಬೇಕಂತೆ, ಅದು ಬೇರೆ.
ಈಗ ಅವರು ನ್ಯಾಯ ಕೊಡಿಸ್ತೀನಿ ಅಂದಿದ್ರೆ ಓಕೆ, ಇವ್ರಿಗಿದು ಅಭ್ಯಾಸ, ಸುಳ್ಳು ಹೇಳೋದು ಅಭ್ಯಾಸ ಅನ್ಕೋಬೋದು. ನಂಬಿ ಅಂತ ಹೇಳ್ತವ್ರೆ. ಆ ನಂಬಿ ಅನ್ನೋದಿದೆಯಲ್ಲ ಅದು ಛೇ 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 ಛೇ, ಇವರು ಇವ್ರನ್ನ ನಂಬಿ, ಅಬ್ಬಬ್ಬಬ್ಬ, ಇವ್ರನ್ನ ನಂಬಿ ಶತಶತಮಾನಗಳಿಂದ ಜೀವನ ಸವ್ಕೊಂಡು ಬರ್ತಿರುವಂತಹ ಅಸ್ಪೃಶ್ಯ ಸಮುದಾಯಗಳು ಅನುಭವಿಸಿರೋ ನೋವು, ಹಿಂಸೆ, ಕ್ರೌರ್ಯ, ಅವಮಾನ ಎಲ್ಲ ಇದೆಯಲ್ಲ, ಅದರ ಮುಂದೆ ಇವರ ನಂಬಿ ನಮ್ಮನ್ನ ಅನ್ನೋ ಮಾತನ್ನ ಇಡೋದಕ್ಕೆ ಇವ್ರಿಗೆ ಯೋಗ್ಯತೆನೇ ಇಲ್ಲ. ಅಷ್ಟನ್ನು ಮಾಡ್ಕೊಂಡು ಬಂದವರ ರಕ್ಷಣೆಗೆ ಇವ್ರು ಇರೋದು, ಅಷ್ಟನ್ನು ಹೇರ್ಕೊಂಡು ಬಂದವರ ರಕ್ಷಣೆಗೆ ಇವ್ರು ಇರೋದು. ಇವರು ನಂಬಿ ಅಂದರೆ ಮುಗೀತು ಅಂತ ಅರ್ಥ, ಕತ್ಕುಯ್ತಾರೆ ಅಂತ ಅರ್ಥ. ಗೊತ್ತಿಲ್ಲ, ಇದು ದೊಡ್ಡ ಈಗ ಕರ್ನಾಟಕದಲ್ಲಿ ಚರ್ಚಾ ವಿಚಾ ವಿಚಾರವಾಗಿರೋದ್ರಿಂದ ಅಥವಾ ಎಸ್ ಡಿ ಪಿ I ಅಂತಹ ಸಂಘಟನೆಗಳು ಅಥವಾ ಪಕ್ಷಗಳು ಬಂದಿರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಗೋಣ, ಇಲ್ಲದೆ ಹೋದರೆ ನಮ್ಮ ಮಾನ ಮರ್ಯಾದೆ ಹರಾಜಿಗಾಗ್ಬಿಡುತ್ತೆ, ಬೇರೆ ಯಾರ್ಯಾರು ಒಳಗಡೆ ಬಂದುಬಿಡ್ತಾರೆ. ನಾವು ಇಷ್ಟು ದಿನ ಆಡ್ಕೊಂಡು ಬರ್ತಿರುವಂತಹ ಈ ಆಟ, ಕಳ್ಳಾಟ ಏನಿದೆಯಲ್ಲ, Hidutva ದ ಹೆಸರಿನಲ್ಲಿ, ಸಂಘ ಪರಿವಾರದ ಹೆಸರಿನಲ್ಲಿ, ಹಿಂದೂ ನಾವೆಲ್ಲ ಒಂದು ಅನ್ನುವ ದೊಡ್ಡ ಸುಳ್ಳನ್ನು ಮುಂದಿಟ್ಕೊಂಡು ದನದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಾವು ದುಡ್ಡು ಮಾಡ್ಕೊಳ್ತಾ ಫೇಮಸ್ ಆಗ್ತಾ ಜನರನ್ನ ಯಾರನ್ನ ಎಲ್ಲೆಲ್ಲಿ ಬಲಿ ಕೊಡಬೇಕು ಅವ್ರವ್ರ ಬಲಿ ಹೊಡೆದಾಡಿ ಬಡ್ದಾಡಿ ಏನೋ ಆಗಿ ಅವರೇನೋ ಆಗ್ತಾರೆ, ನಾವು ಸೇಫ್ ಆಗಿರುವಂತಹ ಗೇಮ್ ಆಡ್ತಿದ್ರಲ್ಲ, ಅದು ಡಿಸ್ಟರ್ಬ್ ಆಗಬಾರ್ದು. ಸೊ ಈಗ ಒಂದು ಪ್ರಯತ್ನ ಮಾಡೋಕೆ ಹೊರಟಿದ್ದಾರೆ, ಆದರೂ ನಂಬೋಕ್ಕಾಗಲ್ಲ ಅವರನ್ನು. ಕೊನೆಗೆ ಆ ಯುವತಿಗೆ ಮೋಸ ಆಗೋ ಸಾಧ್ಯತೆಗಳು ಇರ್ತವೆ, ಆ ಯುವತಿಗೆ ಮೋಸ ಆಗೋ ಸಾಧ್ಯತೆಗಳು ಇರ್ತವೆ. ಸೊ ನೋಡೋಣ ಅದೇನು ಮಾಡ್ತಾರೋ, ಮಾಡಲಿ ಮಾಡಲಿ ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.